Davanagere ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದ ಶ್ರೀಶೈಲ ಜಗದ್ಗುರು ವಾಗೀಶ ಪಂಡಿತಾರಾಧ್ಯ ಪದವಿ ಮಹಾವಿದ್ಯಾಲಯ ಹಾಗೂ ಸ್ನಾತಕೋತ್ತರ ಕೇಂದ್ರ ಹರಿಹರ ಇವರು ಶ್ರೀಶೈಲ ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಣೆ ಮಾಡಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಪದ್ಮಜಾರಾವ್ ಇವರು ಹಲವಾರು ಚಲನಚಿತ್ರಗಳಲ್ಲಿ ಮತ್ತು ಧಾರಾವಾಹಿಗಳಲ್ಲಿ ಅದ್ಭುತ ನಟನೆಯನ್ನ ಮಾಡುತ್ತಿರುವ ಕಲಾವಿದರಾಗಿದ್ದು, ಕಾಲೇಜಿನ ವಿದ್ಯಾರ್ಥಿಗಳನ್ನ ಕುರಿತು ಕೆಲವು ನಾಟಕಗಳು ಮತ್ತು ನೃತ್ಯ ಮಾಡುವುದರ ಮೂಲಕ ವಿದ್ಯಾರ್ಥಿಗಳನ್ನ ರಂಜಿಸಿದ್ರು. ಕಾರ್ಯಕ್ರಮದಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯ ಆಚಾರ ವಿಚಾರ ಧರ್ಮದ ಬಗ್ಗೆ ವಿದ್ಯಾರ್ಥಿಗಳು ತಿಳಿದುಕೊಂಡಿರುವುದು ಮತ್ತು ಎಸ್ಜಿವಿಪಿ ಕಾಲೇಜಿನ ಪದವಿ ವಿದ್ಯಾರ್ಥಿಗಳು ನಮ್ಮ ಕರ್ನಾಟಕದ ಹಬ್ಬಗಳನ್ನ ಆಚರಣೆಯನ್ನ ಮಾಡಿ ಹಬ್ಬಗಳ ಪ್ರಾಮುಖ್ಯತೆಯನ್ನ ತಿಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಜಿಲ್ಲೆಯ ವೀರಯೋಧರನ್ನ ಗೌರವಿಸಿ ಸನ್ಮಾನಿಸಿರುವುದು ಕೂಡ ವಿಶೇಷವಾಗಿತ್ತು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಎನ್ಎಚ್ ಶಿವಗಂಗಮ್ಮ ಪ್ರಾಂಶುಪಾಲರು, ಬಿಎಂ ಹಾಲಸ್ವಾಮಿ ಉಪಾಧ್ಯಕ್ಷರು, ಆರ್ಟಿ ಪ್ರಶಾಂತ್ ದುಗ್ಗತ್ತಿಮಠ ಕಾರ್ಯದರ್ಶಿಗಳು, M N Thippeswamy, Shivanandappa, N H Patil, professor Ramesh K Parvathi, doctor Parameshwar Nayak, doctor Veeranna Shettar, professor Vishal Benchalli, Priyanka Rashmi, professor Bharamappa, ವಿವಿಧ ವೇದಿಕೆಗಳ ಸಂಯೋಜಕರು, ಅಧ್ಯಾಪಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ಸೈಯದ್ ಶಮೀರ್, AB News Kannada, Harihara.
ಎಲ್ಲ ನಿರ್ದೇಶಕರಿಗೆ, ಉಪಾಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ, ವೀರ ಯೋಧರಿಗೆ, ಕಲಾವಿದರಿಗೆ, ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನ ಕೋರ್ತಾ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಈ ಶ್ರೀಶೈಲ ಉತ್ಸವ.
ಮತ್ತೆ ನಿಮಗೆಲ್ಲ ಅ ವೆರಿ ಬಿಗ್ ಹಾಯ್. ಅಬ್ಬಾಬಾಬಾ, ಏನು ಕಲರ್ಫುಲ್ ಆಗಿ ಕಾಣ್ತಾ ಇದ್ದೀರಾ ಅಂದ್ರೆ. ಓಕೆ, ನಿಮ್ಮ ವಿಷಯಕ್ಕೆ ಆಮೇಲೆ ಬರ್ತೀನಿ. ಅದಕ್ಕೂ ಮುಂಚೆ ಆ, ನಳಿನ ಅವ್ರು ಹೇಳ್ದಂಗೆನೆ ಆ, ಇವತ್ತಿನ ದಿವಸ ನಾನು ಯೋಧರ ಜೊತೆ ನಿಂತಿದ್ದೀನಿ, ಅವ್ರ ಜೊತೆ ಕೂತಿದ್ದೀನಿ. ಇದು ಯಾವ ಜನ್ಮದ ಪುಣ್ಯನೋ ನಂದು. ಇದು ಫಸ್ಟ್ ಟೈಮ್. ನಾನು ಎಷ್ಟೋ ಫಂಕ್ಷನ್ಗಳಿಗೆ ಹೋಗಿದ್ದೀನಿ, ಸ್ಕೂಲು, ಕಾಲೇಜು, ಮಹಿಳಾ ಸಂಘ ಅದು ಎಲ್ಲ. ಯಾವತ್ತೂ ಯೋಧರ ಜೊತೆ ನಾನು ವೇದಿಕೆನ ಹಂಚ್ಕೊಂಡಿಲ್ಲ. ಇದು ನಾನೊಬ್ಬ ಕಲಾವಿದೆ ಆಗಿ ಎಷ್ಟೋ ಖುಷಿ ಕೊಟ್ಟಿದೆ, ನನಗೆ ತುಂಬ ಪ್ರೀತಿ ಕೊಟ್ಟಿದೆ. ಆ, ಆದರೆ ಯೋಧರ ಜೊತೆ ಇದು ಫಸ್ಟ್ ಟೈಮ್ ನಿಂತಿದ್ದೀನಿ. ಈ ಈ ಇವತ್ತಿನ ದಿನಾನ ನಾನು ಯಾವತ್ತೂ ಮರೆಯಲ್ಲ. ಅವರು ನಳಿನ ಒಂದು.